ಸ್ನೇಹಿತರೆ ನಮಸ್ಕಾರ, ರೈತ ಮಿತ್ರ ನಮಸ್ಕಾರ. ಸ್ನೇಹಿತರ, ಹೈನುಗಾರಿಕೆಯಲ್ಲಿ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋಗಳನ್ನು, ಹಸುಗಳ ಸೇಲ್ಗಿರೋ ವಿಡಿಯೋಗಳನ್ನು ಹಾಕ್ತೇನೆ. ಹಸುಗಳನ್ನು ಖುದ್ದಾಗಿ ತಾವೇ ಹೋಗಿ ನಿಮ್ಮದೇ ಸ್ವಂತ ಜವಾಬ್ದಾರಿ ವಹಿಸಿ ಹಸುಗಳನ್ನ ತಗೊಳ್ಳೋದು ತುಂಬ ಸೂಕ್ತ. ಒಂದಲ್ಲ 10 ಬಾರಿ ಪರೀಕ್ಷೆ ಮಾಡಿ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಮುಂದಿನ ಯಾವುದೇ ಅವ್ಯವಹಾರ ಮತ್ತು ಗೊಂದಲಗಳಿಗೆ ನಾವಾಗಲೇ ನಮ್ಮ ಚಾನಲ್ ಆಗಿ ಜವಾಬ್ದಾರಿ ಆಗಿರೋದಿಲ್ಲ. ಈ ಹಸು ಬಂದು ಮೈಸೂರು ಸಿಟಿಯಲ್ಲಿದೆ, ಮೈಸೂರಿನಲ್ಲಿದೆ. ಹಾಲು ಹಲ್ಲಿನ ನಿಖರವಾದ ಮಾಹಿತಿಯನ್ನು ಹೇಳಲಿಕ್ಕೆ ಬರಲ್ಲ. ಇದು 6 ಹಲ್ಲಿಂದ ಕಡೆ ಹಲ್ಲಿಗೆ ಬಂದಿರಬಹುದು ಅಂತ ಮಾಹಿತಿ ಇದೆ. ತಾವೇ ಒಂದು ಬಾರಿ ಖುದ್ದಾಗಿ ಹೋಗಿ ಪರೀಕ್ಷೆ ಮಾಡ್ಕೊಳ್ಳೋದು ತುಂಬ ಸೂಕ್ತ. ನಾವು ಹೇಳಿದ ಯಾವುದೋ ಮಾಹಿತಿ ನಿಖರವಾಗಿರೋದಿಲ್ಲ. ಈ HF ಹಸು ಮೈಸೂರು ಜಿಲ್ಲೆಯಲ್ಲಿ ಸೇಲ್ಗಿದೆ, ಮೈಸೂರು ಜಿಲ್ಲೆ. ಅವರ ಕಾಂಟ್ಯಾಕ್ಟನ್ನು, ಮಾಲೀಕರ ನಂಬರನ್ನು ಇದು ಕೆಳಗಡೆ ಹಾಕಿರ್ತೇನೆ, ದಯವಿಟ್ಟು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಈ ಹಸುವಿನ ಬಗ್ಗೆ ಚರ್ಚೆ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. Thank you.